Hi friends, welcome to Nidhi Photography YouTube channel.
Hi friends, ನಾನು ನಿಮ್ಮ Nidhi. Welcome to Nidhi Photography YouTube channel. So ಇವತ್ತು ನಂಗೆ ತುಂಬ ಬೇಕಾಗಿರೋ ನನ್ನ ಯೂನಿಲೆಟ್ ಕರ್ಕೊಂಡೋಗಿದ್ರು. ಸೊ ಯಾಕೆ ಅಂತ ಗೊತ್ತಿರಲಿಲ್ಲ, ಅವರೇನೋ ಪರ್ಚೇಸ್ ಮಾಡೋಕ್ಕಿರಬೇಕು ಅಂದ್ಕೊಂಡಿದ್ದೆ. ಬಟ್ ನನಗೆ ಒಂದು ಸರ್ಪ್ರೈಸ್ ಇತ್ತಲ್ಲಿ. Samsung Galaxy S24 FE phone. So ನಾವು ಫಸ್ಟು ಐಫೋನ್ ನೋಡಿದ್ವಿ, ಬಟ್ ಐಫೋನ್ ಲಾಂಗ್ ಟರ್ಮ್ ಯೂಸ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ಯಾಮ್ಸಂಗ್ S24 suggest ಮಾಡಿದ್ರು ಅವರೇ ಅಂಗಡೀಲಿ. ಸೊ ತುಂಬ ಚೆನ್ನಾಗಿ ಮಾತಾಡ್ಸೋರು. So Samsung Galaxy S24 camera wise ತುಂಬ ಸಖತ್ತಾಗಿದೆ. ಇನ್ಬಿಲ್ಟ್ ಬಂದು 256 GB ಇದೆ. ಸೊ ಒಳ್ಳೆ ಗ್ರಿಪ್ಪು, ಒಳ್ಳೆ ಮೆಟಲ್ ಬಾಡಿ. ಸೊ ತುಂಬ ಚೆನ್ನಾಗಿತ್ತು. ಇದ್ರ ಜೊತೆ ಒಂದು ಗಿಫ್ಟ್ ಕೂಡ ಕೇಳಿದ್ವಿ, ಕೊಟ್ಟರು, ಗಿಫ್ಟ್ ಕೊಟ್ಟಿದ್ದಾರೆ. ಅದೇನು ಅಂತ ನಿಮ್ಗೆ ನೆಕ್ಸ್ಟು ತೋರಿಸ್ತೀನಿ. ಸೊ ಕ್ಯಾಮ್ರಾ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ ಗ್ಯಾಲಕ್ಸಿ ಫೋನ್ ಮಾತ್ರ. ಇದು ಬಂದು ನಮ್ಮ ರಾಜಾಜಿನಗರದಲ್ಲಿರೋ ಯೂನಿಲೆಟ್ ಶೋರೂಮಲ್ಲಿ ತಗೊಂಡಿದ್ದು. ಸೊ ಬನ್ನಿ ನೋಡೋಣ ಈಗ ನೆಕ್ಸ್ಟು. ಸೊ ಇವಾಗ ಆ ಗಿಫ್ಟ್ನ ಓಪನ್ ಮಾಡೋಣ, ಏನು ಅಂತ ತೋರಿಸ್ತೀನಿ ನಿಮಗೆ. ಅಲ್ಟ್ರಾ ಅಂತಿದೆ. ಸೊ ಅದು ಓಪನ್ ಮಾಡಿದ್ರೇ ಗೊತ್ತಾಗೋದು ಏನು ಅಂತ. ಓಪನ್ ಮಾಡಿ ನೋಡೋಣ. ಸೊ ಇದು ಅವರು ಕೊಡ್ತಿರ್ಲಿಲ್ಲ, ಆ್ಯಕ್ಚುಲಿ ಮೋಸ್ಟ್ಲಿ ಕೊಡ್ತಿರ್ಲಿಲ್ವೇನೋ. ಸೊ ನಾನೇ ಕೇಳಿದೆ, ಸೊ ನಾವು ಇಷ್ಟು ಮೊಬೈಲ್ ತಗೋತಾ ಇದ್ದೀವಲ್ಲ, ಸೊ ನಮಗೇನು ಗಿಫ್ಟೇನು ಇಲ್ವಾ ಅಂತ ಕೇಳಿದೆ. ಸೊ ಅದಕ್ಕೆ ಅವರು ಆಮೇಲೆ ರೆಸ್ಪಾನ್ಸ್ ಮಾಡಿದ್ರು, ಸರ್ ಇದೆ ಸರ್, ಕೊಡ್ತೀವಿ ಸರ್ ಅಂತ. ಮೋಸ್ಟ್ಲಿ ನಾವು ಕೇಳ್ದಾಗಿದ್ರೆ ಅವ್ರು ಕೊಡ್ತಿರ್ಲಿಲ್ವೇನೋ ಅನಿಸುತ್ತೆ. ಬನ್ನಿ ನೋಡೋಣ ಹೇಗಿದೆ ಅಂತ. ವಾವ್, ಸೂಪರ್ ಆಗೈತೆ. ಎಕ್ಸ್ಪೆಕ್ಟೇಷನ್ಗಿನ್ನ ತುಂಬ ಚೆನ್ನಾಗೇ ಐತೆ. ಏನು ಅಂತೀರಾ? ಇದೇನು ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. Smart watch. So ಇದೇನು ಬರೀ ಡಿಸ್ಪ್ಲೇ ತೋರಿಸ್ತಾ ಇದ್ದಾರೆ ಅನ್ಕೊಬಿಡಿ. ಸೊ ಇಲ್ಲಿ ಫುಲ್ ಸೆಟಪ್ ಇದೆ, ಎತ್ತಿದ್ರೆ ಉದುರೋಗುತ್ತೆ. ಸೊ ಫುಲ್ ಸೆಟಪ್ ಇದೆ. ನಾವು ಡೈಲಿ ಒಂದೊಂದು ಸೆಟ್ಟು ಬೆಲ್ಟ್ ಹಾಕೊಂಡ್ರು ಒಂದು ವೀಕ್ ಯೂಸ್ ಮಾಡ್ಬೋದು. ಅಂದರೆ 7 ಬೆಲ್ಟ್ ಇದೆ, 7 ಬೆಲ್ಟ್ ಇದೆ. ಡೈಲಿ ಒಂದೊಂದು ಯೂಸ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಆನ್ ಮಾಡಿ ನೋಡೋಣ ಹೇಗಿದೆ ಅಂತ. ಚಾರ್ಜ್ ಇದೆ ಇಲ್ವೋ ಗೊತ್ತಿಲ್ಲ. ಇದು ಹೆಂಗೆ ಆನ್ ಮಾಡೋದು? ಬೆಲ್ಟೆಲ್ಲ ಫಿಕ್ಸ್ ಮಾಡ್ಕೋಬೇಕು. ಸೊ ಇದೇನು ಆನ್ ಆಗ್ತಾಯಿಲ್ಲ. ಚಾರ್ಜ್ ಹಾಕಬೇಕು ಅನಿಸುತ್ತೆ ಮೋಸ್ಟ್ಲಿ. ಏನು ಆನ್ ಆಗ್ತಾಯಿಲ್ಲ ಇದು. ಸೊ ಸ್ಮಾರ್ಟ್ ವಾಚ್ ಆ್ಯಕ್ಚುಲಿ ಇದು ಕಾಲಿಂಗ್ ಆಪ್ಷನ್ ಎಲ್ಲ ಇದೆ. ಇಲ್ಲಿದೆ ನೋಡಿ ಸ್ಪೀಕರು. ಸೊ ಫೋನಲ್ಲೆಲ್ಲ ಮಾತಾಡ್ಬೋದು, ಫೋನಲ್ಲಿ ಮಾತಾಡೋ ಥರನೇ ಮಾತಾಡ್ಬೋದು. ಕಲರ್ ತುಂಬ ಇಷ್ಟ ಆಯಿತು.
ಸೊ ಆನ್ ಆಗ್ತಾಯಿಲ್ಲ, ನೋಡೋಣ, ಆನ್ ಮಾಡಿ ನೋಡ್ತೀನಿ ಹೇಗಿರುತ್ತೆ ಏನು ಅಂತ. ಸೊ ಅದರದ್ದೇ ಒಂದು ಚಾರ್ಜರ್ ಬೇರೆ ಕೊಟ್ಟಿದ್ದಾರೆ. ಇದು ನೋಡಿ ಚಾರ್ಜರ್ ಹೇಗಿದೆ ಅಂತ. ಅಂದರೆ ಡೈರೆಕ್ಟ್ ಚಾರ್ಜಿಂಗ್ ಅಲ್ಲ, ಸೊ ಜಸ್ಟು ಹಿಂಗೆ ಮಡಗಿದ್ರೆ ಆಟೋಮೆಟಿಕ್ ಅದೇ ಚಾರ್ಜ್ ಆಗುತ್ತೆ. ಸೊ ವೈರ್ಲೆಸ್ ಚಾರ್ಜರ್ ಇದು, ಮ್ಯಾಗ್ನೆಟ್ ಥರ ಕೊಟ್ಟಿದ್ದಾರೆ, ವೈರ್ಲೆಸ್ಸು. ಸೊ ಇದನ್ನು ಹಿಂಗೆ ಇದಕ್ಕೆ ಪೋರ್ಟ್ ಮಾಡಿಬಿಟ್ಟು ಸೊ ಹಿಂಗೆ ಹಾಕಿದ್ರೆ ಸೊ ಆಟೋಮೆಟಿಕ್ ಚಾರ್ಜ್ ಆಗುತ್ತೆ. ಸೊ ಇದು ಬೆಲ್ಟ್ ಹಂಗೆ ಏನು ಅಂತ ನೋಡಿಲ್ಲ ನಾನು. ಸೊ ಇವತ್ತೇ ಫಸ್ಟ್ ಟೈಮ್ ಈ ಥರ ವಾಚ್ ನೋಡ್ತಾ ಇರೋದು. ನನ್ನ ಹತ್ರ ಆಲ್ರೆಡಿ ಒಂದು ವಾಚ್ ಇತ್ತು. ಸೊ ಗಿಫ್ಟ್ ಕೊಡಿ ಅಂತಂದಿದ್ದಕ್ಕೆ ಏನು ಕೊಡ್ತಾರೆ ಅಂತ ಗೊತ್ತಿರಲ್ಲ, ಸುಮ್ಮನೆ ಗಿಫ್ಟು ಕೇಳೋಣ ಅಂತ ಕೇಳಿದೆ. ಸೊ ಅವ್ರು ಇದನ್ನು ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಸೊ ಇನ್ನೊಂದು ಕೂಪನ್ ಬೇರೆ ಕೊಟ್ಟಿದ್ದಾರೆ, ತಡ್ರಿ ತೋರಿಸ್ತೀನಿ. ಸೊ ಇದೇ ಕೂಪನು, ಲಕ್ಕಿ ಡ್ರಾ ಕೂಪನ್ ಅಂತೆ. ಸೊ ಡಿಸೆಂಬರ್ 1ಗೆ, ಅಂದರೆ ನಾಳೆ ಕೂಪನ್ ಓಪನ್ ಆಗುತ್ತಂತೆ. ಸೊ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ car, washing machine, TV, stove, bike, iPhone 16, ಮತ್ತು ಇದ್ಯಾವುದು ರಿಯಲ್ಮಿ ಮೊಬೈಲು, ಮತ್ತು ಮಿಕ್ಸರ್ ಇದೆ. ಸೊ ಇಷ್ಟಿದೆ. ಇಷ್ಟರಲ್ಲಿ ಯಾವುದು ಬರುತ್ತೆ ಏನೋ ಗೊತ್ತಿಲ್ಲ. ಸೊ ಇದು ಗೊತ್ತಲ್ಲ ಹೇಗೆ ಯೂಸ್ ಮಾಡಬೇಕು ಅಂತ, ಒಂದು ಸ್ಲಿಪ್ಪು. ಸೊ ಇದು ಚಾರ್ಜ್ ಹಾಕಿ ನೋಡಬೇಕು. ಸೊ ಇವಾಗ ಚಾರ್ಜ್ ಹಾಕ್ತೀನಿ, ಯಾಕಂದರೆ ಇದು ಅಷ್ಟೊಂದು ಟೈಮ್ ಇಲ್ಲ ಚಾರ್ಜ್ ಆಗಿ ಇದನ್ನು ಕನೆಕ್ಟ್ ಮಾಡಿಕೊಂಡು ಮಾಡೋಷ್ಟು ಟೈಮ್ ಇಲ್ಲ. ಯಾಕಂದರೆ ಇವಾಗ ಇವೆಂಟ್ ಇದೆ. ಸೊ ಕನ್ನಡ ರಾಜ್ಯೋತ್ಸವ ಮಂತ್ ಎಂಡ್ ಅಲ್ವಾ, ಲಾಸ್ಟ್ ಡೇ ಇವತ್ತು. ಸೊ ಇವೆಂಟ್ ಇದೆ, ಇವೆಂಟ್ ಮುಗಿಸ್ಕೊಂಡು ಬಂದು ಇದು ಆನ್ ಮಾಡಿ ನೋಡ್ತೀನಿ ಹೇಗಿದೆ ಏನು ಅಂತ. ಸೊ ನೆಕ್ಸ್ಟ್ ಇವಾಗ ಹೋಗ್ತಾ ಇರೋ ಇವೆಂಟ್ ಹೇಗಿದೆ ಏನು ಅಂತ ಅದೊಂದು ಎಪಿಸೋಡು ನಿಮ್ಗೆ ತೋರಿಸ್ತೀನಿ. Thank you, bye. So subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ನಿಮಗೆ ವಾಚು ಚಾರ್ಜ್ ಹಾಕ್ಬಿಟ್ಟು ತೋರಿಸ್ತೀನಿ ಅಂತ ಹೇಳಿದ್ದೆ. ಫೋನ್ ಚಾರ್ಜ್ ಆಗಿದೆ. ನಾನು ನೈಟ್ ಇವೆಂಟ್ ಮುಗಿಸ್ಕೊ ಬಂದಿದ್ದು ಲೇಟ್ ಆಯಿತು. ಸೊ ಅದಕ್ಕೆ ಇವಾಗ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೋಡಿ, ವಾಚ್ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಅಂದರೆ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಆಯಿತು. ಸೊ ಒಳ್ಳೆ ಬಾಡಿ, ಮೆಟಲ್ ಬಾಡಿ ಥರ ಇದೆ. ಇದು ಸ್ಪೀಕರು, ಕಾಲಿಂಗ್ ಆಪ್ಷನ್ ಐತೆ. ಸೊ ಇದನ್ನು ವಾಚು ಮೊಬೈಲ್ಗೆ ಕನೆಕ್ಟ್ ಮಾಡ್ಕೋಬೇಕು ಅಂದರೆ ಬ್ಲೂಟೂತ್ ಆಪ್ಷನ್ ಇದೆ. ಸೊ ಆ ಮೊಬೈಲಲ್ಲಿ ಒಂದು ಆ್ಯಪ್ ಡೌನ್ಲೋಡ್ ಮಾಡಬೇಕು. ಸೊ ಅದು ಆ್ಯಪು ನೋಡೋಣ, ಇದರಲ್ಲಿ ಸೆಟ್ಟಿಂಗ್ಸ್ ಎಲ್ಲ ಏನೇನೋ ಸಿಕ್ಕಾಪಟ್ಟೆ ಆಪ್ಷನ್, ಸೇಮ್ ಮೊಬೈಲ್ ಥರನೇ ಆಪ್ಷನ್ ಇದೆ ನೋಡಿ ಇದರಲ್ಲಿ. ಸೊ ಕ್ಯಾಲೆಂಡ್ರ್ ಇದೆ, so calling option, calculator, heart rate, sleep mode, ಆಮೇಲೆ ಮ್ಯೂಸಿಕ್ ಆಪ್ಷನ್ ಇದೆ. ಇದರಲ್ಲೇ ಡಯಲ್ ಕೂಡ ಮಾಡ್ಬೋದು. ಮತ್ತು ಇನ್ನೂ ಏನೇನಿದೆ ಗೊತ್ತಾ?
ಫ್ಲೈಟ್ ಮೋಡ್ ಇದೆ, ಟಾರ್ಚು, ಆಮೇಲೆ ಲ್ಯಾಂಗ್ವೇಜು ಚೇಂಜ್ ಮಾಡ್ಕೋಬೋದು, ಕ್ಯಾಮ್ರಾ ಶಟರ್ ಆಪ್ಷನ್ನು, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇದೆ ಇಲ್ಲಿ ನೋಡಿ. ಸೊ ಸರಿಯಾಗಿ ಕಾಣಿಸ್ತಾ ಇಲ್ಲ, ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ಬಟ್ ಇದು ಮೊಬೈಲಲ್ಲಿ ಸೆಟ್ಟಿಂಗ್ ನಿಲ್ಲಿಸ್ಕೋಬೇಕು. ಮೊಬೈಲಲ್ಲಿ ಒಂದು ಆ್ಯಪ್ ಡೌನ್ಲೋಡ್ ಮಾಡಿ ಆ್ಯಪಲ್ಲಿ ನಾವು ಸೆಟ್ ಏನೇನು ನಮ್ಗೆ ಯಾವ್ಯಾವ ಥರ ಬೇಕು ಅಂತ ಇನ್ನು ಮೊಬೈಲಲ್ಲಿ ಹೆಂಗೆ ಸೆಟ್ ಮಾಡ್ಕೋತೀವೋ ಅದೇ ಥರನೇ ಸೆಟ್ ಮಾಡ್ಕೋಬೋದು. ನೋಡಿ, ನಾರ್ಮಲ್ ಮೆಸೇಜು ಮತ್ತು ಕಾಂಟ್ಯಾಕ್ಟ್ ಲಿಸ್ಟು, ಗ್ಯಾಲರಿ, ವಾಟ್ಸಪ್ಪು ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಮಾತ್ರ ವಾಚು. ಅಂದರೆ ಇದು ಬಾಡಿ ಬಂದು ಯಾವುದಿದು? ಸೊ ಇದು made in China watch, ultra aluminium and ceramic case, ಮತ್ತು heart rate, sports, Bluetooth made in China watch ಅಂತೆ. ಸೊ ತುಂಬ ಚೆನ್ನಾಗಿದೆ, ಅಲ್ಯೂಮಿನಿಯಂ ಬಾಡಿ. ಇದು ಏನೋ ಎರಡೆರಡು ಬಟನ್ ಕೊಟ್ಟಿದ್ದಾರೆ ಅಂದರೆ ಕಾಲ್ ರಿಸೀವ್ ಮಾಡೋದು ಅನಿಸುತ್ತೆ. ಸೊ ಇಲ್ಲಿ ಸೈಕಲ್ ರೈಡಿಂಗು, ವಾಕಿಂಗು ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಬೆಲ್ಟ್ ಮಾತ್ರ ಸಖತ್ತಾಗಿ ಅಲ್ಟಿಯಾಗಿದೆ ಬೆಲ್ಟು ನೋಡಿ, ಎಕ್ಸ್ಟೆಂಡ್ ಆಗುತ್ತೆ ಬೆಲ್ಟು. ತುಂಬ ತುಂಬ ಚೆನ್ನಾಗಿದೆ ವಾಚು. ಸೊ ಇದ್ರ ಬೆಲೆ ಏನು ಅಂತ ಅದ್ರ ಮೇಲೆ ಬಾಕ್ಸ್ ಮೇಲೆ ಹಾಕಿಲ್ಲ. ಸೊ ಬಾಕ್ಸು, ಸೊ ಇದ್ರ ಪ್ರೈಸ್ ಏನು ಬಾಕ್ಸ್ ಮೇಲೆ ಹಾಕಿಲ್ಲ, ಸುಮ್ಮನೆ ಕೊಟ್ಟಿದ್ದಾರೆ ಅಷ್ಟೇ. ಮೇಡ್ ಇನ್ ಚೈನಾ ಅಂತ ಹಾಕಿದ್ದಾರೆ. ಅದು ಬಿಟ್ಟರೆ ವಾಚ್ ನೇಮು ಅಲ್ಟ್ರಾ ಅಂತ ಹಾಕಿದ್ದಾರೆ. ಅಲ್ಟ್ರಾ 7 in 1 ಸ್ಟಾರ್ಪ್ ಅಂತ ಹಾಕಿದ್ದಾರೆ. ವಾಚ್ ಹೆಸರೇ ಅಲ್ಟ್ರಾ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಗಳು ಬೆಲ್ಟ್ಗಳಿವೆ ನೋಡಿ, ಇಲ್ಲಿದೆ ನೋಡಿ. ಸೊ ಇದು ಬ್ಲೂ ಕಲರು ಮತ್ತು ಆರೆಂಜು. ಸೊ ಇದೆಲ್ಲ ಏನು ಅಷ್ಟೊಂದು ಲುಕ್ ಇಲ್ಲ. ಮತ್ತು ಸ್ವಲ್ಪ ಗ್ರೇ, ವೈಟು, ಇಲ್ಲೊಂದು ವೈಟು. ಸೊ ಇದು ಗ್ರೀನ್ ಕಲರು. ಸೊ ಇದೆಲ್ಲ ಏನು ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ನನಗೆ ಬ್ಲ್ಯಾಕ್ ತುಂಬ ಇಷ್ಟ ಆಯಿತು. ಸೊ ಡಿಸೈನು ತುಂಬ ಇಷ್ಟ ಆಯಿತು ಬ್ಲ್ಯಾಕಲ್ಲಿ, ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲು. ಎಕ್ಸ್ಪೆಂಡ್ ಆಗುತ್ತೆ ವಾಚು ಹಿಂಗೆ ಕೈಲಿ ಹಿಂಗೆ ನೋಡಿ, ತುಂಬ ಟೈಟು ಅನ್ಸಲ್ಲ. ನಾವು ಎಷ್ಟು ಟೈಟಾಗಿ ಹಾಕೊಂಡ್ರೂ ಟೈಟು ಅನ್ಸಲ್ಲ, ಎಕ್ಸ್ಪೆಂಡ್ ಆಗುತ್ತೆ. ಸೊ ಇದು ವಾಚು. ಸೊ ಇದನ್ನು ಆ್ಯಪ್ ಎಲ್ಲ ಡೌನ್ಲೋಡ್ ಮಾಡಿ ಮೊಬೈಲಿಗೆ ಕನೆಕ್ಟ್ ಮಾಡ್ಕೋತೀನಿ, ನೋಡೋಣ ಹೆಂಗೆ ಯೂಸ್ ಆಗುತ್ತೆ ಏನು ಅಂತ. ಸೊ ಇದು ಇಲ್ಲಿಗೆ ಎಪಿಸೋಡು. ಸೊ ನೆಕ್ಸ್ಟ್ ಇನ್ನೂ ಯಾರು ನನ್ನ ವೀಡಿಯೋ ನೋಡಿಲ್ಲ, ನೋಡ್ತಾ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. So thank you. Next ಈಗ ನಿನ್ನೆ ಹೋಗಿದ್ದು ಇವೆಂಟ್ ಏನಿದೆ ಕನ್ನಡ ರಾಜ್ಯೋತ್ಸವ, ನಿಮ್ಗೆ ನೆಕ್ಸ್ಟ್ ಎಪಿಸೋಡು ಅದೇ ಇರುತ್ತೆ. ಸೊ ನೋಡಿ, ಅದರಲ್ಲೂ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿತ್ತು ಇವೆಂಟ್ ಮಾತ್ರ. ಸೊ ಏನೇನಿತ್ತು ಏನು ಅಂತ ಎಪಿಸೋಡಲ್ಲಿ ತೋರಿಸ್ತೀನಿ.